ಈಗ 69ರಲ್ಲಿ ನಮ್ಮ ಕರಾವಳಿ ಜಿಲ್ಲೆಗಳ ಸಮಗ್ರ ಅಭಿವೃದ್ಧಿ ಸಂಬಂಧಿಸಿದ ವಿವಿಧ ಸಮಸ್ಯೆ ವಿಸ್ತಾರ ಚರ್ಚೆ ಅರ್ಧ. ಅಶೋಕ್ ಇರಲಿ.
ಮಾನ್ಯ ಅಧ್ಯಕ್ಷರೇ, ಕರಾವಳಿ ಜಿಲ್ಲೆಗೆ ಸಂಬಂಧಪಟ್ಟಂತೆ ಇವತ್ತು ಕೆಲವು ವಿಷಯಗಳನ್ನ
ಬೇಗ ಬೇಗ ಉಂಟು, ಹಾಫ್ ಅನ್ ಅವರ್ ಮುಗಿಸಿ ಅಲ್ಲ.
ಏನ್ ಸರ್?
Fast fast.
ನೀವು ಸ್ವಲ್ಪ ಆರಾಮಾಗಿ ಹಿಂದ್ಗಡೆ ಕೂತ್ಕೊಂಬಿಡಿ ಸರ್,
ಅಲ್ಲಲ್ಲ, ನೀವು ರಿಪೀಟ್ ಆದನ್ನೇ ರಿಪೀಟ್ ಮಾಡಬೇಡಿ.
ಸ್ವಲ್ಪ ಹೊರ್ಕೊಂಡು ಕೂತ್ಕೊಳ್ಳಿ ಸರ್ ಹಿಂದೆ. ಮತ್ತೆ
ಅನ್ನ ಬನ್ನಿ ಪಾತ್ರನೇ ಪಿರ ಪಾತ್ರ ಶಿವಂದ್
ಇಂಚ ಪಾತೆರುಜ ಪೂರ ತುಳುನಾಡ್ದಕ್ಲೆ ಕೊರ್ಲೆ.
ತುಳುನಾಗ್ಲ ಮರ್ಯಾದೆ ಉರಿ ಓಡದ ಪಾತ್ರನೇಟ್ ಅಂಚ ಇದು ಬೇಗ ಫಾಸ್ಟ್.
ಇರ್ನ ಸೇರ್ಸದ್ ಪಾತೆರ್ ವೆಂಕುಲು ಇರೇ ಪಾತೆರ.
ಮಾನ್ಯ ಅಧ್ಯಕ್ಷರೇ,
ಐಕೆ ಗೋರ್ನಿಕ್ಲೆ ಪಾತ್ರ
ಕರಾವಳಿ
ಕುಲ್ಲೆ ಕೂತ್ಕೊಳ್ಳಿ.
ಸರ್, ಕರಾವಳಿದ್ ಮುಗಿಯೋ ತನಕ ನಾವು ಹೊರಗಡೆ ಹೋಗ್ಬೋದಾ?
ಬೇಡ, ಇಲ್ಲ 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 ಇಲ್ಲ,
ಅಲ್ಲ, ಯಾಕೋ ನಿಮ್ಮ ಭಾಷೆಯಲ್ಲೇ ಮಾತಾಡ್ತಿದ್ರಲ್ಲ.
ಬೇಗ ಸ್ಟಾರ್ಟ್ ಮಾಡ್ತೀವಿ.
ಮಾನ್ಯ ಅಧ್ಯಕ್ಷರೇ, ಕರಾವಳಿಯ 3 ಜಿಲ್ಲೆಗಳಿಗೆ ಸಂಬಂಧಪಟ್ಟಂತ ವಿಷಯವನ್ನ ಸರ್ಕಾರದ ಮತ್ತು ಅಧಿಕಾರಿಗಳ ರಾಜ್ಯದ ಗಮನವನ್ನು ಸೆಳಿಬೇಕು ಅಂತೇಳಿ ನಾವಿವತ್ತು ನಿಯಮ 69ರ ಅಡಿನಲ್ಲಿ ಚರ್ಚೆಯನ್ನ ಕೈಗೆತ್ತಿಕೊಂಡಿದ್ದೇವೆ. ಅನಂತವಾದಂಥ ಅವಕಾಶಗಳಿದ್ರೂ ಕೂಡ ಅಗಾಧವಾದಂಥ ಅನ್ಯಾಯಕ್ಕೆ ಒಳಗಾದಂಥ ಜಿಲ್ಲೆಗಳು, ಬುದ್ಧಿವಂತರ ಜಿಲ್ಲೆ ಅಂತೇಳಿ ನಮ್ಮ ಜಿಲ್ಲೆಯನ್ನ ಕರೀತಾರೆ. 330 ಕಿಲೋಮೀಟರ್ ಇರುವಂಥ ಈ ಕರಾವಳಿಯ ಪ್ರದೇಶ ಮಂಗಳೂರು, ಉಡುಪಿ ಮತ್ತು ಉತ್ತರ ಕನ್ನಡ ಈ 3 ಜಿಲ್ಲೆಗಳಲ್ಲಿ ಉಳಿದ ಜಿಲ್ಲೆಗಳಿಗಿಂತ ಭಿನ್ನವಾಗಿರುವಂಥ ಸಮಸ್ಯೆಗಳು ಮತ್ತು ಭಿನ್ನವಾಗಿರುವಂಥ ಅವಕಾಶಗಳು ನಮ್ಮ ಕರಾವಳಿಯ ಜಿಲ್ಲೆಗಳಲ್ಲಿದೆ. ಆದರೆ ಎಲ್ಲ ಸರ್ಕಾರದ ಸಂದರ್ಭದಲ್ಲಿ ಎಲ್ಲ ಸರ್ಕಾರಗಳು ಅಧಿಕಾರಕ್ಕೆ ಬಂದಾಗ ಈ 3 ಜಿಲ್ಲೆಗಳನ್ನ ಬೇರೆ ಬೇರೆ ರೀತಿಯಾಗಿ ಅಭಿವೃದ್ಧಿಯನ್ನು ಪಡಿಸುವಂಥ ಪ್ರಯತ್ನಗಳು ಎಲ್ಲರ ಕಾಲಘಟ್ಟದಲ್ಲೂ ಕೂಡ ನಡೆದಿದೆ. ನಾನು ನಡೆದಿಲ್ಲ ಅಂತ ಏನು ಹೇಳೋದಿಲ್ಲ. ಆದರೆ ಇನ್ನಷ್ಟು ಬೇಡಿಕೆಗಳು, ನಿರೀಕ್ಷೆಗಳು ಕರಾವಳಿಯ ಜನರದ್ದಿದೆ. ಅದಕ್ಕೆ ತಕ್ಕಂತೆ ಸರ್ಕಾರ ಮತ್ತು ಅಧಿಕಾರಿ ವರ್ಗ ಈ ಅವಕಾಶಗಳಿಗೆ ವೇಗವನ್ನು ಕೊಡಬೇಕು ಅನ್ನುವಂಥದ್ದು ನಮ್ಮೆಲ್ಲರದು ಕೂಡ ಆಶಯ. ಮಾನ್ಯ ಅಧ್ಯಕ್ಷರೇ, ಕರಾವಳಿಯನ್ನ ಸ್ವರ್ಣಮಯಿ ಕರಾವಳಿಯನ್ನಾಗಿ ಮಾಡಬೇಕು ಅನ್ನುವಂಥದ್ದು ಆ ಭಾಗದ ಜನರ ಬಹಳ ವರ್ಷದ ಕನಸುಗಳು. ಸಮಸ್ಯೆಗಳು ಬೇರೆ ಇದೆ, ಬೇಡಿಕೆಗಳು ಬೇರೆ ಇದೆ.